ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಇವತ್ತು ನಂದಿನಿ ಲೇಔಟ್ ಬಡಾವಣೆಯಲ್ಲಿ ಗ್ಯಾರ್ವಿನ್ ಶರೀಫ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದು ಯಾಕೆ ಗ್ಯಾರ್ವಿನ್ ಶರೀಫ್ ಮಾಡ್ತೀವಿ ಅಂತ ಯಾಕೆ ಮಾಡ್ತಿದೀವಿ ಅನ್ನೋ ಕಾರಣ ಏನಂದ್ರೆ, ಇವತ್ತು ಸೂಫಿಯ ಕರಾಮು ಪ್ರತಿ ಒಂದ್ ಕಡೆನೂ ಅನ್ನದಾನ ಕಾರ್ಯಕ್ರಮ ಮಾಡ್ತಾರೆ. ಅದು ಎಲ್ಲಿಂದ ಶುರುವಾದಾಯ್ತು ಅಂದ್ರೆ, ಈ ಪೀರಾನೆ ಪೀರ್ ಗೌಸುಲ್ ಆಜಮ್ ದಸ್ತಗಿ ಜಗದ್ ಗುರುಗಳು ಇದಾರಲ್ಲ, ಅವ್ರ ಹತ್ರ ಒಬ್ಬ ಬಡವ ಬರ್ತಾನೆ. ಬಡವ ಬಂದ್ಬಿಟ್ಟು ಪ್ರತಿ ದಿವಸ, ಗುರುಗಳೇ, ನಾನು ಅನ್ನದ ಆಹಾರದಲ್ಲಿದ್ದೀನಿ, ನಾನು ಯಾವ ತರ ಜೀವನ ನಡೆಸ್ಲಿ, ನನ್ನ ಚಿಕ್ಕ ಚಿಕ್ಕ ಮಕ್ಕಳು ತುಂಬಾ ಕಷ್ಟದಲ್ಲಿದ್ದಾರೆ, ನನ್ನ ಹೆಂಡತಿ ಮಕ್ಕಳು ಪ್ರತಿ ದಿವಸಾನು ನಾನು ಆಚೆ ದುಡಿಯಕ್ ಹೋದ್ರೆ ನಮ್ಗೆ ಹೊಟ್ಟೆ ತುಂಬಾ ಅನ್ನ ಸಿಗುತ್ತಾ ಅಂತ ಕೇಳ್ಕೊಂತಾರೆ. ಅವಾಗ ಪೀರಾನೆ ಪೀರ್ ಗೌಸುಲ್ ಆಜಮ್ ದಸ್ತಗೀರ್ ಅವರು ಒಂದ್ ಮಾತು ಹೇಳ್ತಾರೆ, ಈ ಜಗತ್ತದಲ್ಲಿ ಪ್ರತಿಯೊಬ್ರಿಗೂ ಅನ್ನ ಹೊಟ್ಟೆಗೆ ಸೇರಕ್ ಕಾರಣ ಏನಂದ್ರೆ ಅದು ಪರಮಾತ್ಮ ಸೃಷ್ಟಿಕರ್ತ ಅಲ್ಲಾ ತಾಲಾ ಇಂದ. ನೀವ್ ಯಾವತ್ತೂ ಹೊಟ್ಟೆಗೆ ಅನ್ನ ಇಲ್ಲದೆ ನೀವು ಇರಲ್ಲ ಅಂತ ಅವತ್ತು ಒಂದು ಪ್ರಮಾಣ ಮಾಡಿ ಅವ್ರಿಗೆ ಗ್ಯಾರ್ವಿ ಶರೀಫ್ದು ಒಂದು ವಚನ ಕೊಡ್ತಾರೆ. ಯಾರ ಮನೆಯಲ್ಲಿ ಗ್ಯಾರ್ವಿ ಶರೀಫ್ ನೀವು ಮಾಡ್ತೀರಾ, ಆ ಮನೆಯಲ್ಲಿ ಸದಾಕಾಲ ಅನ್ನದಾನ ಮತ್ತೆ ಪ್ರತಿ ಒಂದು ಶಕ್ತಿಶಾಲಿ ಒಂದು ಮನೆ ಸಂಪೂರ್ಣವಾಗಿ ನೀವು ಬೆಳಿತೀರಾ ಅಂತ. ಇವತ್ತು ಕರ್ನಾಟಕ ರಾಜ್ಯೋತ್ಸವವನ್ನು ತುಂಬಾ ಚೆನ್ನಾಗಿ ನಾವು ಮಾಡಿದೀವಿ. ಯಾಕಂದ್ರೆ ನಮ್ಮ ನಾಡು ನುಡಿ ಹಬ್ಬ ಪಿರಾನೆ ಪೀರ್ ಗೌಸುಲ್ ಆಜಮ್ ದಸ್ತಗೀರ್ ಅವ್ರು ಹೇಳ್ತಾರೆ, ಯಾವ ದೇಶದಲ್ಲಿ ಯಾವ ನಾಡು ನುಡಿಯಲ್ಲಿ ಇರ್ತೀರಾ ಆ ಭಾಷೆ ನಿಮ್ಮ ರಕ್ತದ ಹನಿ ಹನಿಯಲ್ಲಿ ಇರಬೇಕು, ಉಸಿರಾಟದಲ್ಲೂ ಆ ಭಾಷೆ ಇರಬೇಕು ಅಂತ. ಇವತ್ತು ತಾವೆಲ್ಲ ನೋಡ್ತಿರ್ಬೋದು, ರಾಜ್ಯ ಪ್ರಸಿದ್ಧವಾದ ಗುರುಗಳು ಬಂದಿದ್ದಾರೆ ನಮ್ಮ ನಮ್ಮ ಹತ್ರ, ಮತ್ತೆ ನಮ್ಮ ಮುಬಾರಕ್ ಸಾಹೇಬರು ಬಂದಿದ್ದಾರೆ, ದೌಲತ್ ಖಾನ್ ಸಾಹೇಬರು, ಯುವಕರು ತುಂಬಾ ಶಕ್ತಿಶಾಲಿ, ನಮ್ಗೆಲ್ಲರಿಗೂ ಒಂದು ಐಡಿಯಲ್ ಅಂತೀವಿ. ಯಾಕಂದ್ರೆ ಇವರು ಈ ವಯಸ್ಸಲ್ಲಿ ತುಂಬಾ ಹಲವಾರು ಕಾರ್ಯಕ್ರಮಗಳು ಏನ್ ಕೊಟ್ಟಿದ್ದಾರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ಲಿ ಬೇರೆ ಕಡೆ ಇರ್ಲಿ, ಇವ್ರ ಹೆಸರು ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಪ್ರತಿ ಸತಿ ಒಂದ್ ಮಾತು ಹೇಳ್ತಾರೆ, ದೇಶದ ಭಕ್ತಿ ತುಂಬಾ ಶಕ್ತಿಶಾಲಿ ಅಂತ. ಆ ಮಾತುಗಳಿಗೆ ನಾವೆಲ್ಲರೂ ನಾವು ತುಂಬಾ ಹೃದಯದಿಂದ ಪ್ರೀತಿಸ್ತೀವಿ. ಆಮೇಲೆ ನಮ್ಮ ಹುಲಿ, ಕರ್ನಾಟಕ ಹುಲಿ ಅಂತಾನೆ ಒಂದ್ ಬಿರುಕು ತಗೊಂಡಿರುವ ನಮ್ಮ ಬೈಜು ಅವರು ಪ್ರತಿ ದಿವಸ ಒಂದ್ ಮಾತು ಹೇಳ್ತಾರೆ ಯುವಕರುಗಳಿಗೆ, ಈ ದೇಶದ ಗುಣ, ಈ ದೇಶದ ಮಣ್ಣು, ಈ ದೇಶದ ನಿಮ್ ಒಳಗಡೆ ಬರ್ಬೇಕಂದ್ರೆ ನೀವು ಸೂಫಿ ಅಕ್ರಾಮ್ ಅವ್ರಿಗೆ ಮತ್ತೆ ಸೂಫಿ ಸಂತರವ್ರ ಜೊತೆಲಿ ನೀವು ಬೆಳಿಬೇಕು, ಬೆರ್ಕೊಬೇಕು ಅವ್ರ ಜೊತೆಲಿ ಅಂತ. ಅದಕ್ಕೋಸ್ಕರ ಅವ್ರಿಗೂ ಹೃದಯ ಪೂರ್ವಕದಿಂದ ಧನ್ಯವಾದ ಸಲ್ಲಿಸ್ತೀವಿ. ಇವತ್ತು ವಾರ್ಡ್ ಅಧ್ಯಕ್ಷರು ನಮ್ಮ ಫಾರೂಕ್ ಸಾಹೇಬರು ವಾರ್ಡ್ ಅಧ್ಯಕ್ಷರು ಜೆ ಡಿ ಎಸ್ ಪಕ್ಷದಲ್ಲಿ, ಅದರಲ್ಲೂ ತುಂಬಾ ಹೆಚ್ಚುಮೆಚ್ಚನಾಗಿ ಈ ಕಾರ್ಯಕ್ರಮ ನಡೆಸ್ಕೊಟ್ರು. ತುಂಬಾ ಮುಗ್ದಲ್ಲಿ ಒಂದು ಕಳೆ ಇದೆ, ಆ ಕಳೆ ಸದಾಕಾಲ ಇರ್ಲಿ, ಇವ್ರ ಮನೆಯಲ್ಲಿ ಸದಾ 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 ಸಂತೋಷವಾಗಿ ಬಾಳ್ಲಿ ಅಂದ್ಬಿಟ್ಟು ಆ ಅಲ್ಲಾ ಹತ್ರ ನಾವು ಬೇಡ್ಕೊಂತೀವಿ. ಆಮೇಲೆ ಇವತ್ತು ಯಾರ್ಯಾರು ಸೇರಿದ್ದಾರೆ ಎಲ್ಲಾರ್ಗು ಆ ಸ್ವರ್ಗ ಹೆಂಗಿದೆ ಅಂತ ನಮ್ಗಂತೂ ಗೊತ್ತಿಲ್ಲ, ಇವತ್ತು ಸ್ವರ್ಗದ ವಾತಾವರಣ ಕಾಣಿಸ್ತು. ಇವ್ರಿಗೆಲ್ಲರಿಗೂ ನಮ್ಮ ಹೃದಯದಿಂದ ಧನ್ಯವಾದ ಸಲ್ಲಿಸ್ತೀವಿ. ಜೈ ಭಾರತ್, ಜೈ ಕರ್ನಾಟಕ ಮಾತೆ, ಜೈ ಹಿಂದ್.